Yamaha XSR ಬಗ್ಗೆ ಮಾತಾಡಬೇಕು. ನಿಮ್ಗೆಲ್ಲ ಗೊತ್ತೇ ಇದೆ, ತುಂಬಾ ವರ್ಷಗಳ ಹಿಂದೆ ಭಾರತದಲ್ಲಿ Yamaha RX 100 ಹೇಗೆ ಸೌಂಡ್ ಮಾಡ್ತಾ ಇತ್ತು ಅಂತ. ಈಗಲೂ ಕೂಡ ತುಂಬಾ ಜನ ಆ ಒಂದು ಬೈಕ್ ನ ಇಟ್ಕೊಂಡಿದ್ದಾರೆ, ಓಡಿಸ್ತಾ ಇದ್ದಾರೆ, ಅಷ್ಟೇ ಚೆನ್ನಾಗಿ ಮೇಂಟೈನ್ ಕೂಡ ಮಾಡ್ತಿದ್ದಾರೆ. ಈ ಒಂದು ಬೈಕ್ ಅಲ್ಲಿ ನಾವು R15 ನೋಡ್ತಿದ್ದಂತಹ ಅದೇ ಒಂದು ಎಂಜಿನ್ ತಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಹು ನಿರೀಕ್ಷಿತ YAMAHA XSR 155 motorcycle ಮಂಗಳವಾರ ಅದ್ದೂರಿಯಾಗಿ ಬಿಡುಗಡೆಗೊಂಡಿದೆ. ಈ ಬೈಕ್ ಅನ್ನು ಕಂಪನಿಯು ಯುವ ಗ್ರಾಹಕರನ್ನ ಮನಸ್ಸಲ್ಲಿಟ್ಕೊಂಡು ಸಿದ್ಧಪಡಿಸಲಾಗಿದೆ. ಇದು ನೋಡಲು ತುಂಬಾ ಚೆನ್ನಾಗಿದ್ದು ಎಲ್ಲರ ಕಣ್ಣು ಕುಕ್ಕುವಂತಿದೆ. ಹಲವಾರು ಆಕರ್ಷಕ ಫೀಚರ್ ಗಳಿರುವಂತಹ ಈ ಒಂದು ಬೈಕ್ ನ ಮೈಲೇಜ್ ಕೇಳಿದ್ರೆ 48.58 ಕಿಲೋಮೀಟರ್, ಆಲ್ಮೋಸ್ಟ್ 50 ಕಿಲೋಮೀಟರ್ ನ ಮೈಲೇಜ್ ಅನ್ನ ಈ ಒಂದು ಬೈಕ್ ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಬೈಕ್ ನ ಪ್ರೈಸ್ ಅನ್ನ ನೋಡೋದಾದ್ರೆ 1.49 ಲ್ಯಾಕ್ಸ್ ಗೆ ಈ ಒಂದು ಬೈಕ್ ಲಾಂಚ್ ಆಗಿದೆ. ಈ XSR 155 retro sports style ನ ಡಿಸೈನ್ ಅನ್ನ ಹೊಂದಿದೆ. Round LED head lamp, tear drop shape ಆಗಿರುವಂತಹ ಫ್ಯೂಯಲ್ ಟ್ಯಾಂಕ್, ಟೈಲ್ ಲೈಟ್ ಹಾಗೂ ಫ್ಲಾಟ್ ಬೆಂಚ್ ಸೀಟ್ ಗಳನ್ನ ಇದು ಹೊಂದಿದೆ. Metallic grey, vivid red, greyish green, metallic ಮತ್ತು ಮೆಟಾಲಿಕ್ ಬ್ಲೂ ಬಣ್ಣಗಳ ಆಯ್ಕೆಯಲ್ಲಿ ಈ ಒಂದು ಬೈಕ್ ಸಿಗುತ್ತೆ.